ಓಂ ಗುರುಭ್ಯೋ ನಮಃ. ಸಮಸ್ತ ಮಿಥುನ ರಾಶಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಬಂಧುಗಳೇ, ಬಹಳ ವಿಶೇಷವಾಗಿ ಮಿಥುನ ರಾಶಿಯವರ ಅಚ್ಚರಿಯಾದಂಥ ಸಂಗತಿಗಳ್ಯಾವುದು, ನಿಮಗೆ ಗೊತ್ತಿಲ್ಲದಲೇ ಇರತಕ್ಕಂಥ ಸತ್ಯದ ಸಂಗತಿಗಳಾದರೂ ಯಾವುದು, ವಿಶೇಷವಾಗಿರ್ತಕ್ಕಂಥ ಮಾಹಿತಿ. ಖಂಡಿತ ನಮ್ಮ ವಿಡಿಯೋಸ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ ಅಂತ ಹೇಳ್ತಾ, ವಿಶೇಷವಾಗಿ ಮಿಥುನ ರಾಶಿಯವರಿಗೆ ನೋಡಿ ಅದ್ಭುತವಾದಂಥ ಜಾತಕದವರು. ಮಿಥುನ ರಾಶಿ ಬುಧನ ಒಂದು ಕಾರಕತ್ವ ಇರ್ತಕ್ಕಂಥದ್ದು, ದ್ವಿಸ್ವಭಾವ ಲಕ್ಷಣ ಅಂತ ಕರೆದ್ವಿ. ಈ ದ್ವಿಸ್ವಭಾವ ಲಕ್ಷಣ ಇರ್ತಕ್ಕಂಥ ರಾಶಿಯ ಒಂದು ತತ್ವವಾದರೂ ಏನಿರುತ್ತೆ, ಅವರ ಜ್ಞಾನ ವೃದ್ಧಿ ಹೇಗಿರ್ತಕ್ಕಂಥದ್ದು ನಾವು ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ನಿಮಗೆ ಗೊತ್ತಿಲ್ಲದೆ ಇರತಕ್ಕಂಥ ಅಚ್ಚರಿಯ ಸಂಗತಿಗಳ್ಯಾವುದು? ಬುಧನ ಒಂದು ಆಧಿಪತ್ಯ ಇರ್ತಕ್ಕಂಥ ರಾಶಿ, ಬುದ್ಧಿ ಬಹಳ ವಿಶೇಷವಾಗಿರ್ತಕ್ಕಂಥ ಬುದ್ಧಿ. ಜೊತೆಗೆ ಮೃಗಶೀರ ನಕ್ಷತ್ರ 3 4ರ ಪಾದ, ಆರಿದ್ರ ನಕ್ಷತ್ರ ರಾಹುವಿನ ನಕ್ಷತ್ರ 4ರ ಪಾದಗಳು ಸಹಿತವಾಗಿರ್ತಕ್ಕಂಥದ್ದು. ಜೊತೆಗೆ ಪುನರ್ವಸು ನಕ್ಷತ್ರ 1 2ರ ಪಾದ ಗುರುವಿನ ನಕ್ಷತ್ರ ಅಂತ ಕರಿತೀವಿ. ಅಂದ್ರೆ ಕುಜನಾಂಶ ವೆರಿ ಡೇರ್ನೆಸ್, ಹಾಗೆ ಆರಿದ್ರ ನಕ್ಷತ್ರ ರಾಹುವಿನ ಅಂಶ ವೆರಿ ಕ್ರೂಷಿಯಲ್ ಮೈಂಡ್ ಅಂತ ಕರೆದ್ವಿ. ಆರಿದ್ರ ನಕ್ಷತ್ರ ರಾಹುವಿನ ನಕ್ಷತ್ರ ಆಗಿರೋದ್ರಿಂದ ವೆರಿ ವೆರಿ ನಿಮ್ಮ ಮೈಂಡು ಯಾವ ಸಮಯಕ್ಕೆ ತಕ್ಕಾಗಿ ವರ್ಕ್ ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ಪುನರ್ವಸು ನಕ್ಷತ್ರ ಜ್ಞಾನ ಯಾವ ರೀತಿ ಇರ್ತಕ್ಕಂಥದ್ದು ನೋಡಿ. ವಿಶೇಷವಾಗಿ ಪುರುಷರ ಒಂದು ಅಂಶವನ್ನು ನೋಡೋಣ. ನಿಮಗೆ ಪುರುಷರ ಅಂಶ ಒಂದು ರೀತಿಯಾಗಿ ನಿಮ್ಮ ಬುದ್ಧಿಯನ್ನು ಮೊದಲು ನೀವು ಸರಿ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಆಪರ್ಚುನಿಟಿಗೋಸ್ಕರ ನೀವು ನಿಮ್ಮ ಮಾತಿನ ಮೇಲೆ ನಿಮಗೆ ನಿಗಾ ಇಲ್ಲದಲೇ ಇರ್ತಕ್ಕಂಥದ್ದು ವಿಶೇಷವಾಗಿ ಪುರುಷರಲ್ಲಿ ನಾವು ಕಾಣ್ತೀವಿ. ಮಿಥುನ ರಾಶಿಯಲ್ಲಿ ಇರ್ತಕ್ಕಂಥ ಅವರ ಜ್ಞಾನವಂತರು, ಬುದ್ಧಿ ಹೇಗಿರ್ತಕ್ಕಂಥದ್ದು, ಅನ್ಬ್ಯಾಲೆನ್ಸ್ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಬುದ್ಧಿ ಸಹಿತವಾಗಿರುತ್ತೆ mithuna rashi. ಖಂಡಿತ ನನ್ನ ಬೇಜಾರು ಮಾಡ್ಕೋಬೇಡಿ, ಆ ರೀತಿಯಾದಂಥ ತತ್ವಗಳು ಮಿಥುನ ರಾಶಿಯಲ್ಲಿರುತ್ತೆ. ಯಾವುದೇ ಆದಂಥ ಗೌಪ್ಯ ವಿಚಾರಗಳನ್ನು ಪುರುಷರಿಗೆ ನೀವೇನಾದರೂ ಹೇಳಿದ್ರೆ ಖಂಡಿತವಾಗಿ ಅವ್ರ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ. ಅವರ ಉದ್ದೇಶಕ್ಕೋಸ್ಕರ, ಸದುದ್ದೇಶಕ್ಕೋಸ್ಕರ ಮಿಥುನ ರಾಶಿಯವರು ಅವರ ಒಂದು ಕಾರ್ಯಗಳು, ನನ್ನ ಕಾರ್ಯ ನಡಿಲೇಬೇಕು ಅಂತಕ್ಕಂಥ ಒಂದು ತತ್ವ ಇರೋದ್ರಿಂದ ರಾಹುವಿನ ಅಂಶ ಇರುತ್ತೆ ನೋಡಿ. ರಾಹುವಿನ ಅಂಶ ಇರೋದ್ರಿಂದ ಅವ್ರ ಕೆಲಸಕ್ಕೋಸ್ಕರ ಇದನ್ನ ಬೇರೆಯವರನ್ನ ಬಳಸ್ಕೊಳ್ತಾರೆ. ಆ ವಿಶೇಷವಾಗಿ ಆ ಒಂದು ಸಮಸ್ಯೆಯಿಂದ ಇವರಿಗೆ ಶತ್ರುಗಳ ಕಾಟ, ಮೃಗಶೀರ ನಕ್ಷತ್ರ ನೋಡಿ, ಅಲ್ಲಿ ಶತ್ರುಗಳ ಕಾಟ ಜಾಸ್ತಿ ಆಗ್ಬಿಡುತ್ತೆ. ಒಂದು ರೀತಿಯಾಗಿ ಶತ್ರುವನ್ನು ಗೆಲ್ಲುವ ಚಾಕಚಕ್ಯತೆ ಕೂಡ ಅವರಲ್ಲಿ ಇರ್ತಕ್ಕಂಥದ್ದು ನಾವು ನೋಡೋದು. ಮಿಥುನ ರಾಶಿಯಿಂದ ನೋಡಿ 6ರ ಒಂದು ಅಂಶವನ್ನು ನೋಡಿದಾಗ ವೃಶ್ಚಿಕ ರಾಶಿ ಬರುತ್ತೆ. ಈ ವೃಶ್ಚಿಕ ರಾಶಿ ಶತ್ರುವನ್ನ ದಮನ ಮಾಡ್ತಕ್ಕಂಥದ್ದು ಅವ್ರಿಗೆ ಚೆನ್ನಾಗಿ ಕರಗತ ಆಗಿರುತ್ತೆ. ಇವನ್ ಹೆಂಗೆ ತುಳಿಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ.
ಹಾಗೆ ಇನ್ನೊಂದು ವಿಶೇಷತೆ ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಅಡಚಣೆಗಳು ಜಾಸ್ತಿ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಸಾರ್ವಜನಿಕರಿಂದ ಕೆಲವೊಂದು ಸಮಸ್ಯೆಗಳನ್ನು ಮಿಥುನ ರಾಶಿಯವರು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಖಂಡಿತ ಕೆಲಸ ಒಂದು ರೀತಿಯಾಗಿ ಅವರ ಕೆಲಸ ನೋಡಬೇಕು ಅಂದರೆ ಬಹಳ ಅವರ ಕೆಲಸ ಮಾಡ್ತಾರೋ ಇಲ್ವೋ ಅಂತಕ್ಕಂಥದ್ದು ಇರುತ್ತೆ. ಬರೀ ಮ್ಯಾನೇಜ್ಮೆಂಟ್ ಜಾಸ್ತಿ ಇರ್ತಕ್ಕಂಥದ್ದು, ತುಂಬ ಮ್ಯಾನೇಜ್ಮೆಂಟ್ ಇರ್ತಕ್ಕಂಥದ್ದು. ಮಿಥುನ ರಾಶಿಯವರು ನಿಗೂಢ ಸ್ವಭಾವದ ವ್ಯಕ್ತಿಗಳು ಅಂತ ಕರಿತೀವಿ. ಅವ್ರನ್ನ ಅನಾಲಿಸಿಸ್ ಮಾಡೋಕ್ಕೆ ಕಷ್ಟ ಆಗ್ತದೆ. ಒಂದು ರೀತಿ ಅವರ ಫೇಸ್ ವ್ಯಾಲ್ಯೂ ನೋಡಿದಾಗ ತುಂಬ ಮುಗ್ಧವಾದಂಥ ವ್ಯಕ್ತಿ, ನೋ ಪ್ರಾಬ್ಲಮ್ ಅಂತ ತಿಳ್ಕೊಬೋದು. ಆದರೆ ಅವರ ಒಳನೋಟವನ್ನು ನೋಡಿದಾಗ we can't imaginable, ಅವರ ಪರ್ಸನಾಲಿಟಿನ ನಾವು ಇಮ್ಯಾಜಿನಬಲ್ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಒಂದು ರೀತಿಯಾದಂಥ ತತ್ವ, ಈ ನಿಗೂಢವಾದಂಥ ತತ್ವ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ವಿಶೇಷವಾಗಿ ತಮ್ಮ ಆಸೆ ಆಕಾಂಕ್ಷೆಗಳಿಗೋಸ್ಕರ ಪುರುಷರು ಏನು ಬೇಕಾದರೂ ಮಾಡಕ್ಕೆ ರೆಡಿ ಇರ್ತಾರೆ. ಹಾಗೆ ಅಂದರೆ ಅವರ ಖರ್ಚುಗಳ ಆಸೆ ಆಕಾಂಕ್ಷೆಗಳಿಗೆ ದುಡ್ಡು ಖರ್ಚು ಮಾಡಬೇಕಾ, ಬ್ರಾಂಡೆಡ್ ಜಾಸ್ತಿ ಯೂಸ್ ಮಾಡ್ತಕ್ಕಂಥದ್ದು, ತುಂಬ ಬ್ರಾಂಡೆಡ್ ಜಾಸ್ತಿ ಯೂಸ್ ಮಾಡಿ. ಅದೇ ರೀತಿಯಾಗಿ ಮಹಿಳೆಯರ ಒಂದು ತತ್ವವನ್ನು ನೋಡೋಣ. ಮಹಿಳೆಯರ ತತ್ವ ತುಂಬ ಜ್ಞಾನವಂತರಾಗಿರ್ತಕ್ಕಂಥವ್ರು, ಜೊತೆಗೆ ತುಂಬ ಕೋಪಿಷ್ಟರು ಕೂಡ ಮಿಥುನ ರಾಶಿಯ ಮಹಿಳೆಯರು. ಕೆಲಸ ಅಂತ ಬಂದಾಗ ನಿಜವಾಗ್ಲೂ ಭಾಳ ವಿಶೇಷವಾಗಿ ನೀಟ್ ಅಂಡ್ ಡಿಗ್ನಿಫೈಡ್ ಆಗಿರ್ತಕ್ಕಂಥ ಕೆಲಸ. ಅವರ ಕೆಲಸ ಮುಗಿದಲ್ಲ ಯಾವುದೇ ಕಾರಣಕ್ಕೂ ಕೂಡ ಯಾರ ಹತ್ರನೂ ಹೋಗೋದಿಲ್ಲ. ಆಸೆ ಆಕಾಂಕ್ಷೆಗಳಂತೂ ವಿಪರೀತ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಮಿಥುನ ರಾಶಿಯವರ ಮಹಿಳೆಯರು ತಮ್ಮ ಅಂದರೆ ಅದೇ ರೀತಿಯಾದಂಥ ಅಂದರೆ ಕೆಲವೊಂದು ಮಿಥುನ ಅಂತ ನಾವು ನೋಡ್ತೀವಿ, ಗಂಡು ಹೆಣ್ಣಿನ ಸಮಾಗಮ ಅಂತ ನಾವು ನೋಡ್ಬೋದು. ಮಹಿಳೆಯರಿಗೂ ಕೂಡ ತಮ್ಮ ಕೆಲಸ ಆಗಬೇಕಾದ್ರೆ ಅವರನ್ನು ಚೆನ್ನಾಗಿಟ್ಕೊಳ್ತಾರೆ. ಕೆಲವೊಂದು ವಿಚಾರಗಳಿಗೋಸ್ಕರ ಏನು ಮಾಡ್ತಾರೆ, ಉಪಯೋಗಿಸ್ಕೊಂಡು ಮತ್ತೆ ಕೈ ಬಿಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ತುಂಬ ಆಸೆ ಆಕಾಂಕ್ಷೆಗಳು, ಟ್ರಾವೆಲಿಂಗ್ ಮಾಡ್ತಕ್ಕಂಥದ್ದು ತುಂಬ ನಾವು ನೋಡ್ತೀವಿ. ತುಂಬಾನೇ ಟ್ರಾವೆಲ್ ಮೋಡಲ್ ಇರ್ತಕ್ಕಂಥವ್ರು ಸಹಿತವಾಗಿ ನಾವು ನೋಡ್ಬೋದು. ಹಾಗೆಯೇ ಮಹಿಳೆಯರ ವಿಚಾರ ಇನ್ನಷ್ಟು ನೋಡಿದಾಗ ತಮ್ಮ ಕುಟುಂಬವನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಜಾಸ್ತಿ. mithuna rashi ಮಹಿಳೆಯರು ಬಹಳ ವಿಶೇಷವಾಗಿ ತಮ್ಮ ಕುಟುಂಬವನ್ನು ಏನೇ ಸಂಕಷ್ಟಗಳು, ಅಪವಾದಗಳು, ಅವ್ರಿಗೆ ತೊಂದರೆ ಆದರೂ ಸಹಿತವಾಗಿ ತಮ್ಮ ಕುಟುಂಬವನ್ನು ನಿಜವಾಗ್ಲೂ ಬಿಟ್ಕೊಡೋದಿಲ್ಲ. ಏನೇ ಒಂದು ಅವರಲ್ಲಿ ಅಪವಾದನೆ ಬಂತು, ಮತ್ತೊಂದು ಬಂತು ಅಂದರೆ ಏನಾದರೂ ಒಂದು ರೀತಿಯಾಗಿ ಮ್ಯಾನೇಜ್ ಮಾಡ್ತಕ್ಕಂಥ ಕೇಪಬಿಲಿಟಿ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಮಹಿಳೆಯರಿಗೆ ಖಂಡಿತ ಇವೆಲ್ಲ ಒಂದು ಗುಣಲಕ್ಷಣಗಳು ಅವ್ರಿಗೆ ಗೊತ್ತಿಲ್ಲದೆ ಇರತಕ್ಕಂಥ ಅಚ್ಚರಿಗಳು ಜಾಸ್ತಿ ಇರುತ್ತೆ. ಇನ್ನೊಂದು ವಿಶೇಷ, ಯಾವುದೇ ಕಾರಣಕ್ಕೂ ಈ mithuna rashi ಮಹಿಳೆಯರು ಅನ್ನೋನ್ ಪರ್ಸನ್ ಅಂದರೆ ಕೆಲವೊಂದು ವಿಚಾರವಾಗಿ ನೀವು ಅವರ ಜೊತೆ ಸ್ನೇಹ ಸಂಬಂಧವನ್ನು ಬಿಟ್ಟು ಅವರನ್ನು ಯಾವುದೋ ಒಂದು ಕಾರಣಕ್ಕೋಸ್ಕರ ನೀವು ದೂರ ಮಾಡಿಕೊಂಡಿದ್ದೆ ಆದಲ್ಲಿ ಅವರಿಂದ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ನಾವು ಸ್ನೇಹಿತರ ಒಂದು ಭಾವವನ್ನು ನೋಡಿದಾಗ, ನಿಮ್ಮ ಬುದ್ಧಿಯ ಜ್ಞಾನವನ್ನು ನೋಡಿದಾಗ ನೋಡಿ, ಪಂಚಮ ಸ್ಥಾನ ನಾವು ಮಹಿಳೆಯರಿಗೆ ಲಗ್ನ ಅಂದರೆ ಮಿಥುನ ಲಗ್ನದಿಂದ ಸಪ್ತಮ ಸ್ಥಾನ ಗುರು ಅಂದರೆ ಜ್ಞಾನವನ್ನು, ಏಳರ ಸ್ಥಾನ ಜ್ಞಾನ ಎಲ್ಲ ನೋಡ್ತೀವಿ. ಅದೇ ರೀತಿಯಾಗಿ ಪಂಚಮ ಸ್ಥಾನವನ್ನು ನಾವು ನೋಡಿದಾಗ ಅಲ್ಲಿ ವಿಶೇಷವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ತಕ್ಕಂಥ ವ್ಯಕ್ತಿಗಳಿಗೆ ಏನೋ ಎಲ್ಲ ಸಹಾಯ ಮಾಡ್ತಾರೆ, ನಿಮಗೆಲ್ಲ ಒಂದು ಮಾಡ್ತಾರೆ ಅಂತಕ್ಕಂಥ ವ್ಯಕ್ತಿಗಳು ನೀವು ಅವರನ್ನು ಇದ್ದಕ್ಕಿದ್ದ ಹಾಗೆ ದೂರ ಮಾಡಿಕೊಂಡ್ರೆ ಅವರಿಂದ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದೊಂದು ವಿಶೇಷವಾಗಿ ಮಹಿಳೆಯರಲ್ಲಿ ತಿಳ್ಕೋಬೇಕು. ನಿಜವಾಗ್ಲೂ ಈ ಒಂದು ಕಾರ್ಯ ನಿಮ್ಮ ಜೀವನದಲ್ಲಿ ನಡೆದೇ ಇರತಕ್ಕಂಥದ್ದು ಕೂಡ ಇರುತ್ತೆ. ಆ ವ್ಯಕ್ತಿ ಒಂದು ರೀತಿಯಾಗಿ ಒಳ್ಳೆಯವನಾಗಿದ್ದಲ್ಲಿ ಖಂಡಿತವಾಗಿ ಯಾವುದೇ ಸಮಸ್ಯೆ ಬರೋದಿಲ್ಲ. ಬೈ ಚಾನ್ಸ್ ಏನಾದರೂ ಆ ವ್ಯಕ್ತಿಯ ಜಾತಕದಲ್ಲಿ ಸಮಸ್ಯೆದಾಯಕವಾಗಿತ್ತು, ರಾಹುವಿನ ಅಂಶ ಜಾಸ್ತಿ ಇತ್ತು, ಕುಜನ ಅಂಶ ಜಾಸ್ತಿ ಇತ್ತು ಅಂದಾಗ ಅವನ ಖಂಡಿತವಾಗಿ ಸಮಸ್ಯೆ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಸ್ನೇಹಿತರು ನೀವು ಮಾಡ್ಕೊಳ್ತಾ ಇದ್ರ mithuna rashi ಮಹಿಳೆಯರು ನಿಜವಾಗ್ಲೂ ಎಚ್ಚರಿಕೆಯನ್ನು ವಹಿಸ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಆಪತ್ತುಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಪುರುಷರು ಒಂದು ರೀತಿಯಾಗಿ ಒಂದಲ್ಲ ಒಂದು ರೀತಿಯಾಗಿ ಅವರು ಆ ಒಂದು ಬುದ್ಧಿಯಿಂದ, ಬ್ಯಾಲೆನ್ಸ್ ಆಗಿರ್ತಕ್ಕಂಥ ಬುದ್ಧಿಯಿಂದ ಸರಿ ಮಾಡ್ಕೊಂಡ್ಬಿಡ್ತಾರೆ. ಆದರೆ ಮಹಿಳೆಯರಿಗೆ ಖಂಡಿತ ಕಷ್ಟ ಆಗ್ತದೆ. ಸುಮ್ಮನೆ ಆವೇಶಕ್ಕೊಳಗಾಗಿ ಸಮಸ್ಯೆಯನ್ನು ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮಹಿಳೆಯರ ವಿಶೇಷವಾಗಿ ಖಂಡಿತ ಕಷ್ಟಪಡ್ತಕ್ಕಂಥದ್ದು ನಾವು ನೋಡ್ತೀವಿ. ಕಷ್ಟಪಟ್ಟು ಎಲ್ಲವನ್ನ ಉಳ್ಕೊಳ್ತಕ್ಕಂಥ ಎಲ್ಲ ಸನ್ನಿವೇಶಗಳು, ಎಲ್ಲ ಚಾಕಚಕ್ಯತೆಗಳಿರ್ತಕ್ಕಂಥದ್ದು ಮಿಥುನ ರಾಶಿಯವರನ್ನು ನೋಡ್ಬೋದು. ಹಾಗಾಗಿ ನೀವು ಆದಷ್ಟು ವಿಶೇಷವಾಗಿ ನಾವು ನೋಡೋದಾದರೆ ಪುರುಷರು ಆದಷ್ಟು ಇಲ್ಲಿ ವಿಷ್ಣುವಿನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸರಳವಾಗಿ ನಿಮ್ಮ ಅದ್ಭುತವಾಗಿ ಜಾತಕ ಆಗ್ಬೇಕು ಅಂದ್ರೆ ವಿಷ್ಣುವಿನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಮುಖ್ಯ. ಹಾಗೆ ಮಹಿಳೆಯರು ಸಾಧ್ಯವಾದಷ್ಟು ಓಂ ಹಂ ಹನುಮತೇ ನಮಃ ಈ ಮಂತ್ರವನ್ನು ಜಾಸ್ತಿ ಹೇಳ್ಕೊಳ್ಳಿ. ಮಹಿಳೆಯರು ವಿಶೇಷವಾಗಿ ಹನುಮಂತನ ಮಂತ್ರಗಳನ್ನು ಜಾಸ್ತಿ ಹೇಳ್ಕೊಳ್ಳೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಇಷ್ಟು ಮಿಥುನ ರಾಶಿಯವರ unknown facts ಅಂತ ಕರೆದ್ವಿ, ಅವರಿಗೆ ಗೊತ್ತಿಲ್ಲದೆ ಇರತಕ್ಕಂಥ ಅಚ್ಚರಿಯ ಸಂಗತಿಗಳು. ಖಂಡಿತ ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಅಂತ ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.